ಆಗಿ ಹುಣ್ಣಿಮೆ ಮಾಡಿ, ಸೀಗಿ ಹುಣ್ಣಿಮೆ ಮಾಡಿ, ಗೌರಿ ಹುಣ್ಣಿಮೆ ಮಾಡಿ, ಗೌರಿ ಹುಣ್ಣಿಮೆ ಮಾಡಿ ಬರಲೇನೋ ನನ್ನ ರಾಯ, ಹಬ್ಬದ ಮರುದಿನ ಬರುವೇನೋ, ಹಬ್ಬದ ಮರುದಿನ ಬರುವೇನೋ, ಹಬ್ಬದ ಮರುದಿನ ಬರುವೇನೋ.
ಬರ್ತಾರೆ.
ಹಿಂಗ ಆಗಿ ಹುಣ್ಣಿಮೆ ಮಾಡಿ, ಸೀಗಿ ಹುಣ್ಣಿಮೆ ಮಾಡಿ, ಮತ್ ಸಾಲಾಗನ ಇನ್ನು ಎರಡು ದಿವಸ ಗೌರಿ ಹುಣ್ಣಿಮೆ ಐತಿ. ಆ ಗೌರಿ ಹುಣ್ಣಿಮೆ ಮಾಡ್ಕೊಂಡು ಚೆಲ್ಲುತ್ತ ಒಂದ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಎಡ ಮುತ್ತ ಚೆಲ್ಲುತ್ತ ಎಡ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಮೂರ ಮುತ್ತ ಚೆಲ್ಲುತ್ತ ಮೂರ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ನಾಕ ಮುತ್ತ ಚೆಲ್ಲುತ್ತ ನಾಕ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಐದ ಮುತ್ತ ಚೆಲ್ಲುತ್ತ ಐದ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಆರ ಮುತ್ತ ಚೆಲ್ಲುತ್ತ ಆರ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಏಳ ಮುತ್ತ ಚೆಲ್ಲುತ್ತ ಏಳ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಎಂಟ ಮುತ್ತ ಚೆಲ್ಲುತ್ತ ಎಂಟ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಒಂಬತ್ತ ಮುತ್ತ ಚೆಲ್ಲುತ್ತ ಒಂಬತ್ತ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಹತ್ತ ಮುತ್ತ ಚೆಲ್ಲುತ್ತ ಹತ್ತ ಮೆಟ್ಲ ಹತ್ತುತ್ತ ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ, ಕೋಲ ಗೌರಿ ಕೋಲ ನಮ್ಮ ಸಣ್ಣ ಗಿರಿಗಿರಿ ಮೇಲ. ಹಿಂಗ ಈ ಹಾಡನ್ನ ಹೇಳ್ತಾ ಹೇಳ್ತಾ ನಮ್ಮ ಹೆಣ್ಮಕ್ಳು ಅಂದ್ರ ಊರಾಗ ಗುಡಿ ಬಾಳ ದೂರ ಇತ್ತದು. ಆ ದೂರ ಇರ್ತಕ್ಕಂಥ ಗುಡಿ ತನಕ ಇವ್ರು ಸುಮ್ನೆ ಹೋಗಿದ್ರೆ ಮಂದ್ ಮಂದಿಗೆ ಬ್ಯಾಸರ ಆಕತ್ತೆ ಅಂತ ತಿಳ್ಕೊಂಡು, ತಮಗೂ ಬ್ಯಾಸರ ಆಕತ್ತೆ ಅಂತ ತಿಳ್ಕೊಂಡು ಹಿಂಗ ಆರತಿ ಹಿಡ್ಕೊಂಡು ದಂಡಿ ಆ ತಲೆ ತುಂಬ ಹಾಕೊಂಡು ಸೆರಗು ಹೊತ್ಕೊಂಡು ಎಲ್ಲಾ ಹೆಣ್ಮಕ್ಳು ಗಂಡ್ಮಕ್ಳು ಸಣ್ಣ ಅಣ್ತಮ್ರು ಪಣ್ತಮ್ರು ಎಲ್ಲಾರು ಕೂಡ್ಕೊಂಡು ಆ ಗೌರಿ ಮನೆಗೆ ಹೋಗಿ ಅಲ್ಲಿ ಆರತಿ ಮಾಡಿ ಹೊಳ್ಳಿ ಬರ್ತಿದ್ರು. ಇಂಥ ಹಬ್ಬ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದು, ಹೆಣ್ಮಕ್ಳಿಗೇನೆ ಹೇಳಿ ಮಾಡಿಸಿ ಮಾಡಿಸಿರ್ತಕ್ಕಂಥ ಹಬ್ಬ. ಇಂಥ ಗೌರಿ ಹಬ್ಬವನ್ನ ಇವತ್ತ ಇಡೀ ನಾಡಿನ ತುಂಬಾ ಆಚರಣೆ ಮಾಡುವಂತ ಸಂಪ್ರದಾಯ ನಮ್ಮ ನಾಡಿನೊಳಗದ. ಇಂಥ ಹಬ್ಬವನ್ನ ಇವತ್ತಿನ ಮಕ್ಕಳಿಗೆ ಇವತ್ತ ಆಚರಣೆ ಮಾಡೋದು ಅಂದ್ರ ಕೊಟ್ವಿ ತಗೊಂಡ್ವಿ ಅಂತೇಳಿ ಅಲ್ಲಿ ಆ ಆ, ನಾವು ನೆನಪು ಇಟ್ಕೋಣ. ಇಲ್ಲಿ ವಿಶೇಷವಾಗಿ ಇನ್ನೊಂದು ವಿಶೇಷ ಅಂತಂದ್ರೆ, ಈಗ ಆ, ವರ ಮತ್ತು ಕನ್ಯೆ ಇಬ್ಬರನ್ನು ಅಲ್ಲಿ ಗುರುತು ಮಾಡಿರ್ತಾರ. ಅಂದ್ರ ಕೊಟ್ವಿ ತಗೊಂಡ್ವಿ ಅಂತೇಳಿ ಅಲ್ಲಿ ಆ ಆ, ಮಾತುಕತೆ ಮಾಡಿರ್ತಾರ. ಈ ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳಿಗೆ ವರದವ್ರು ವರ ಇದ್ದವ್ರು ಏನ್ ಮಾಡ್ತಾರ, ಅಲ್ಲಿ ಉಂಡಿ ದಂಡಿ ಒಯ್ದಿರ್ತಾರ. ಇನ್ನ ಅದನ್ನ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಮತ್ತೆ ಮುಯ್ಯ ಮುಟ್ಟಿಸ್ಬೇಕು ಅಂತಕೊಂಡು ನಮ್ಮ ಕನ್ಯಾದ ಕಡೆಯವರು ಈ ವರನನ್ನ ಏನ್ ಮಾಡ್ತಾರ್ರಿ, ದೀಪಾವಳಿ ಹಬ್ಬಕ್ಕೆ ಕರ್ಕೊಂಡ್ ಬಂದಿರ್ತಾರ ಅಳಿಯತನಕ್ಕಂತೇಳಿ. ಇನ್ನ ಅಳಿಯತನಕ್ಕೆ ಕರ್ಕೊಂಡ್ ಬಂದ ಕೂಡ್ಲೆ ಮತ್ ಮುಂದ ಮತ್ ಕಾಲಾಗಣ ಹೆಣ್ಮಕ್ಳ ಹಬ್ಬ ಅದು ಗೌರಿ ಹುಣ್ಣಿಮೆ ಹಬ್ಬ. ಹಂಗಾರ ಆ, ನಮ್ಮ ಆ, ಕನ್ಯಾಕ ಏನ್ ಮಾಡೋದು ಅಂತ ತಿಳ್ಕೊಂಡು ಆ ಮತ್ತ ಆ ಹೆಣ್ಮಗಳಿಗೆ ಉ- ಇಲ್ಲಿ ಸಕ್ಕರೆ ಗೊಂಬೆ ಮತ್ತು ದಂಡಿಯನ್ನ ತಗೊಂಡು ಹೋಗಿ ಹೆಣ್ಮಕ್ಳಿಗೆ ಕೊಟ್ಟು ಅಲ್ಲಿ ಸೀರೆ ಬಂಗಾರ ತಮ್ಮ ಕೈಲಾದ ಮಟ್ಟಿಗೆ ನಡ್ಕೊಂಡ್ಯಾ ಪಡ್ಕೊಂಡ್ಯಾ ಅನ್ನೋ ಹಂಗ ಅಲ್ಲಿ ನಮ್ಮ ಆ ಆ, ವರನ ಕಡೆಯವರು ಈ ಮತ್ತ ಕನ್ಯಾದ ಮನೆಯವರಿಗೆ ಕೊಟ್ಟು ಅವತ್ತೊಂದ್ ದಿವಸ ಎಲ್ಲರೂ ನಕ್ಕೊಂತ ಕೆರ್ಕೊಂತ, ಅಂದ್ರೆ ಗಂಡಿನ ಮನೆಯವರು ಹೊಸದಾಗಿ ಬಂದಿರತಕ್ಕಂತ ಹೆಣ್ಣಿನ ಮನೆಯವರು ಎಲ್ಲರೂ ಕೂಡ್ಕೊಂಡು ನಕ್ಕೊಂತ ಕೆರ್ಕೊಂತ ಅಲ್ಲಿ ಆರತಿ ಮಾಡಿ ಊಟ ಮಾಡಿ ಮತ್ತೆ ಹೊಸ ಬೀಗ್ತನ ಇರ್ತಾವಲ್ಲ ಅಲ್ಲಿ ಗಟ್ಟಿಯಾಗುವಂತ ಸಂದರ್ಭ ಈ ಹಬ್ಬದೊಳಗೆ ಬರ್ತದ. ಒಟ್ಟಾರೆ ಏನೇ ಇರ್ಲಿ, ಇವತ್ತ ನಾವು ಹೊಸದಾಗಿ ಮದುವೆ ಆದವ್ರು ಇರ್ಬೋದು, ಮದುವೆ ಆಗದೆ ಇದ್ದವ್ರು ಇರ್ಬೋದು, ಸಣ್ಣವರು ದೊಡ್ಡವರು ಅನ್ನೋದೇ ಎಲ್ಲರೂ ಇವತ್ತ ಎರಡು ಮಕ್ಕಳನ್ನ ಹದಿರ್ತಕ್ಕಂಥ ತಾಯಂದಿರು ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಆ ಗೌರಿ ಹುಣ್ಣಿಮೆ ದಿವಸ ತಲೆಗೆ ದಂಡಿಯನ್ನ ಹಾಕೊಂಡು ಅಂತಮೃತ ಅಂತ ಕೊಟ್ಟಿರ್ತಕ್ಕಂಥ ದಂಡಿಯನ್ನ ಹಾಕೊಂಡು ಹೊಸ ಸೀರೆ ಅವತ್ತು ಉಟ್ಕೊಂಡು ಅಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಬಂಗಾರ ದಾಗಿನ ಏನಿದ್ರೆ ಇದ್ರ ಹಾಕೊಂಡು ಅವತ್ತ ಸಕ್ಕರೆ ಗೊಂಬೆಯನ್ನ ತಗೊಂಡು ಹೋಗಿ ಗೌರಮ್ಮಗ ಆರತಿ ಮಾಡಿ ಬೆಳಗ್ಗೆ ಬರುವಂತ ಹಬ್ಬವೇ ಇದು ಗೌರಿ ಹುಣ್ಣಿಮೆ ಹಬ್ಬ. ಗೌರಿ ಹುಣ್ಣಿಮೆ ಹಬ್ಬ ಇಂಥ ಹಬ್ಬಗಳನ್ನ ಆಚರಣೆ ಮಾಡೋದ್ರಿಂದ ಇವತ್ತ ನಮ್ಮ ಹೆಣ್ಮಕ್ಳು ಮನ್ಯಾಗ ಹೆಣ್ಮಕ್ಳು ಇದ್ರನ ಮನಿ ತಣ್ಣಗಿರ್ತದ ಅನ್ನುವಂತ ಮಾತನ್ನ ನಮ್ಮ ಜನಪದರು ಹೇಳ್ತಾರ. ಮನಿ ಒಳಗೆ ಹೆಣ್ಮಕ್ಳು ಇಲ್ಲ ಅಂದ್ರ ಆ ಮನಿಗೆ ಶೋಭೆ ಇಲ್ಲ ಅಂತೇಳಿ ಏನ್ ಹೇಳುವಂತದ್ದನ್ನ ನಾವು ನೆನಪಿಸ್ಕೊಳ್ಳೋಣ. ಆ ನಿಟ್ಟಿನೊಳಗ ಮನಿ ಉದ್ಧಾರ ಆಗ್ಬೇಕಂದ್ರ ಇವತ್ತು ನಮ್ಮ ಹೆಣ್ಮಕ್ಳು ಮನಿ ಒಳಗೆ ಇರ್ಬೇಕು. ಹೆಣ್ಮಕ್ಳು ಇದ್ರನ ಹತ್ತು ಗಂಡ ಹಡಿದ್ರು ಮನ್ಯಾಗ ಒಬ್ಬ ಹೆಣ್ಮಗಳು ಇರ್ಬೇಕು ಅನ್ನುವಂತ ಮಾತನ್ನ ನಮ್ಮ ಜನಪದರು ಅದನ್ನ ನಂಬ್ಕೊಂಡು ಬಂದಂತವ್ರು. ಆ ಹಿನ್ನೆಲೆಯೊಳಗ ಹೆಣ್ಮಕ್ಳಿಗೆ ಈ ಹಬ್ಬದೊಳಗ ಅನ್ನ ಅಂತಮ್ರಾದಂಥವ್ರು, ಆ ಮಾವುಗಳಾದಂಥವ್ರು, ಸ್ವಾದ್ರ ಮಾವುಗಳಾದಂಥವ್ರು, ಅಕಸ್ಮಾತ್ ಯಾರಿಗೂ ಅಂತಮ್ರು ಅಕ್ಕಂಗ್ಯಾರು ಯಾರು ಇಲ್ಲ ಅಂದ್ರ ಪಕ್ಕದ ಮನೆಯಲ್ಲಿರ್ತಕ್ಕಂಥ ಅಕ್ಕಂಗ್ಯಾರನ್ನ ತಿಳ್ಕೊಂಡನೆ ಇವತ್ತ ಉಂಡಿ ಅದ ಅಥವಾ ಈ ಸಕ್ಕರೆ ಗೊಂಬಿ ದಂಡಿಯನ್ನ ಕೊಡುವಂತ ಸಂಪ್ರದಾಯಗಳು ನಮ್ಮಲ್ಲಿ ಬಂದವ. ಆ ಹಿನ್ನೆಲೆಯೊಳಗ ಈ ಗೌರಿ ಹುಣ್ಣಿಮೆ ಹಬ್ಬ ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಹಬ್ಬ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಈ ಗೌರಿ ಹುಣ್ಣಿಮೆ ಮಹತ್ವ ಎಲ್ಲರಿಗೂ ತಿಳಿಯಲಿ ಅಂತಕ್ಕಂಥ ಉದ್ದೇಶದಿಂದ ತಮಗೆಲ್ಲ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಮತ್ತೊಂದು ಹಬ್ಬದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಮತ್ತೆ ನಾವು ಬರೋಣ. ನಿಮಗೆಲ್ಲ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.